ಅರವತ್ತ್ಮೂರನೇ ಕಲೋತ್ಸವ ನಮ್ಮ ಶೇಣಿ ನಗರಿಯಲ್ಲಿ ನಡೀತಿರುವಂತಹ ಸಂದರ್ಭದಲ್ಲಿ, ಬಿರು ಬಿಸಿಲಿನ ಈ ಸಂದರ್ಭದಲ್ಲಿ ಅತ್ಯಂತ ಜನರು ಜನಸಾಗರವಾಗಿ ಹರಿದು ಬರುತ್ತಿರುವಂಥ ದೃಶ್ಯವನ್ನು ನೀವು ನೋಡ್ತಾ ಇರುವಿರಿ. ಇದರಲ್ಲಿ ನಮ್ಮ ಕಲೋತ್ಸವದಲ್ಲಿ ಎರಡು ಆ, ಕಷ್ಟದ ಕೆಲಸ ಅಂತ ಹೇಳಿದರೆ, ಒಂದು ಅಡುಗೆ ತಯಾರಿ, ಮತ್ತೊಂದು ವಾಹನಗಳನ್ನು ನಿಯಂತ್ರಿಸುವುದು, ಜನರನ್ನು ನಿಯಂತ್ರಿಸುವುದು. ಅದೇ ರೀತಿ ವಾಹನ ಪಾರ್ಕಿಂಗಿನ ವ್ಯವಸ್ಥೆ. ಆ ಒಂದು ಪಾರ್ಕಿಂಗಿನ ವ್ಯವಸ್ಥೆಯನ್ನು ಈ ಕಲೋತ್ಸವದ ನಗರಿಯಲ್ಲಿ ಅತ್ಯಂತ ಸುವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ನಮ್ಮ ತಂಡ ನಮ್ಮ ಜೊತೆಗಿದೆ. ಬನ್ನಿ, ಅವರ ಅಭಿಪ್ರಾಯಗಳನ್ನು ನಾವು ತಿಳಿದುಕೊಳ್ಳೋಣ. ಯಾವ ರೀತಿಯಲ್ಲಿ ಎಲ್ಲ ಇಲ್ಲಿ ವಾಹನ ಪಾರ್ಕಿಂಗಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತೇಳಿ ಆ, ಆರಂಭಕ್ಕೆ ತಿಳಿದುಕೊಳ್ಳೋಣ. ಆ, ಸರ್ ನಮಸ್ತೆ, ನಿಮ್ಮ ಹೆಸರು?
ಅಮೃತ್ ಲಾಲ್.
ಈಗ ನಮ್ಮ ಕಲೋತ್ಸವದಲ್ಲಿ ಮೂರು ದಿವಸದ ಆ, ವಾಹನ ಪಾರ್ಕಿಂಗಿನ ವ್ಯವಸ್ಥೆಗಳು ಯಾವ ರೀತಿ ಇದೆ ಇಲ್ಲಿ?
ವಾಹನ ಪಾರ್ಕಿಂಗ್ ವ್ಯವಸ್ಥೆ ಒಳ್ಳೆಯದಾಗಿ ನಡೀತಾ ಇದೆ. ನಮ್ಮ ಈ ಶಾಲೆ ಎದುರು ಬ ಸೈಡ್, ಈ ಸೈಡೆಲ್ಲ ನಾವು ಕಾರನ್ನು ಪಾರ್ಕಿಂಗ್ ಮಾಡಿದ್ದೇವೆ. ಅದೇ ರೀತಿ ಈ ಸೈಡೆಲ್ಲ ಬೈಕ್ಗಳನ್ನು.
ಬಿರು ಬಿಸಿಲಿನಲ್ಲಿ ಕೂಡ ತಮ್ಮ ಕರ್ತವ್ಯವನ್ನು ಅತ್ಯಂತ ಚಾಚು ತಪ್ಪದೆ ಮಾಡುತ್ತಿರುವಂಥ ಈ ತಂಡ ಬಹಳ ಯಶಸ್ವಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಕಳೆದ ಮೂರು ದಿವಸಗಳಲ್ಲಿ ನೀವು ನಿಮ್ಮ ತಂಡವನ್ನು ಯಾವ ರೀತಿಯಲ್ಲಿ ನಿಭಾಯಿಸ್ತಾ ಇದ್ದೀರಾ?
ಕಳೆದ ಮೂರು ದಿವಸದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಬಂದು ನಮ್ಮ ನಮಗೆ ನೀಡಿದಂಥ ಕೆಲಸವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಮತ್ತು ಕೆಲವು ಜನರು ನಮಗೆ ಸಹಕರಿಸುವುದಿಲ್ಲ, ಆದರೂ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಹೇಳಿಕೊಟ್ಟು ನಮ್ಮ ಕೆಲಸವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ನಿಮಗೆ ಇಲ್ಲಿ ಪಾರ್ಕ್ ಮಾಡಿದಂಥ ಗಾಡಿಯನ್ನು ನೋಡುವಾಗ ನಿಮಗೆ ಅನುಭವಿಸ್ತದೆ ಎಷ್ಟು ಚಂದವಾಗಿ ಮಾಡಿದೆ ಅಂತೇಳಿ. ನಮಗೆ ತುಂಬ ಜನ ಸಹಕಾರ ಮಾಡಿದ್ದಾರೆ. ನಾವು ಇಲ್ಲಿ ಕೊನೆಗೂ ಮೊದಲು ತುಂಬ ಜನ ಇದ್ದರು, ಆದರೆ ಈಗ ಲಾಸ್ಟಿಗೆ ಒಂದು ನಾಲ್ಕು ಜನವೇ ಉಳಿದಿದ್ದೇವೆ. ನಮಗೆ ನೀಡಿದಂಥ ಕೆಲಸವನ್ನು ನಾವು ಇವತ್ತು ಸಂಜೆವರೆಗೆ ಚೆನ್ನಾಗಿ ನಡೆಸಿ ಈ ಬಾಲಕಲೋತ್ಸವ ಒಳ್ಳೆಯ ರೀತಿಯಲ್ಲಿ ಆಗಲು ನಾವು ಸಹಕರಿಸ್ತೇವೆ.
ಬೆಳಿಗ್ಗೆ ನೀವು ಎಷ್ಟು ಗಂಟೆಗೆ ಬರ್ತೀರಾ, ಸಂಜೆ ಎಷ್ಟು ಗಂಟೆವರೆಗೆ ಇಲ್ಲಿ ಇರ್ತದೆ, ಯಾವ ಸಮಯದಲ್ಲಿ ವಾಹನ ದಟ್ಟಣೆ ಇರ್ತದೆ, ಯಾವ ಸಮಯದಲ್ಲಿ ಜನ ಸಾಗರವಾಗಿ ಹರಿದು ಬರ್ತಾ ಇದ್ದಾರೆ?
ಬೆಳಗ್ಗೆ ನಾವು ಎಂಟು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದುವರೆವರೆ ನಾವು ಇರ್ತೇವೆ ಇಲ್ಲಿ. ವಾಹನ ದಟ್ಟಣೆ ಆಗುವುದು ಮಧ್ಯಾಹ್ನ ಈ ಊಟದ ಸಮಯದಲ್ಲಿ. ಎಲ್ಲರಿಗೂ ಈ ಅನ್ನ ಸಂತರ್ಪಣೆ ಇರೋದರಿಂದ ಮಧ್ಯಾಹ್ನದ ಟೈಮ್ ಟೈಮಲ್ಲಿ ನಮಗೆ ಒಳ್ಳೆ ರಶ್ ಇರ್ತದೆ. ಆ ಬಸ್ಸು ಐದು ನಿಮಿಷಕ್ಕೊಮ್ಮೆ ಬರ್ತದೆ. ಬಸ್ಸಿನಲ್ಲಿ ತುಂಬ ಎಲ್ಲ ಬಸ್ಸಲ್ಲಿ ರಶ್ ಇರ್ತದೆ ಜನ. ಆದ ಕಾರಣ ಮಧ್ಯಾಹ್ನದ ಹೊತ್ತು ಜಾಸ್ತಿ ರಶ್ ಅಂತ ಹೇಳ್ಬೋದು.
ಆ, ವಾಹನದಲ್ಲಿ ಬರುವಂತಹ ಒಂದು ಆ, ಜನರನ್ನು ನಿಯಂತ್ರಿಸುವ ಜೊತೆಗೆ ವಾಹನ ಪಾರ್ಕಿಂಗ್ ಮಾಡುವಂಥ ವ್ಯವಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳು ಆ, ಮನೆಯವರು ಜೊತೆಯಾಗಿ ಬರುವಾಗ ಅವರನ್ನು ವಾಹನದಿಂದ ಇಳಿಸುವ ಜೊತೆಗೆ ಅವರನ್ನು ಇಲ್ಲಿ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ, ಇದೀಗ ನಮ್ಮ ಜೊತೆ ಆಗ್ತಾ ಇದ್ದಾರೆ ನಮ್ಮ ಇಲ್ಲಿಯ ರಿಕ್ಷಾ ಚಾಲಕರಲ್ಲಿ ಓರ್ವರಾಗಿರುವಂಥ ಶ್ರೀ ಅಲಿ ಅವರು. ಆ, ಅವರ ವಿಷಯಗಳನ್ನು, ಅವರ ಅನುಭವಗಳನ್ನು ನಾವು ಹಂಚಿಕೊಳ್ತಾ ಇದ್ದೇವೆ.
ನಾವು ಇಲ್ಲಿ ಮೂರೈದು ದಿವಸಗಳ ಒಳಗೆ ರಿಕ್ಷೆಯನ್ನು ಓಡಿಸಲಿಲ್ಲ. ಇಲ್ಲಿ ಎಲ್ಲ ಪಾರ್ಕಿಂಗ್ಗೆ ಇದಕ್ಕೆಲ್ಲ ಸೌಕರ್ಯ ಮಾಡಿ ನಾವು ರೋಡಲ್ಲಿ ನಿಂತಾಯಿತು. ಮತ್ತು ಒಳ್ಳೆ ರೀತಿಯಲ್ಲಿ ನಮ್ಮ ಈ ಕಲೋತ್ಸವವನ್ನು ನಾವು ನೋಡಿ ನೋಡಿ ಒಳ್ಳೆ ಸಹಕರಣ ಸಹಕರಿಸಿ ನಾವು ಬಿಸಿಲಲ್ಲಿ ಉಂಟು ಇಲ್ಲಿ ರೋಡಲ್ಲಿ. ನಾವು ಮತ್ತು ಅಮೃತ, ರೋಹನ್, ಅದು ದಾಯ್ದ ಸೋಜರ್ ಮತ್ತು ನಾವು ರಾಜ್ ಸೋಜರು ಎಲ್ಲರೂ, ನಾವು ಕಿಶೋರು ಎಲ್ಲರೂ ಇಲ್ಲಿ ನೋಡಿ.
ಆ, ರಿಕ್ಷಾ ಚಾಲಕರಾಗಿ, ವಾಹನ ಚಾಲಕರಾಗಿ ದುಡಿತಿರುವಂಥ ಶ್ರೀ ಅಲಿ ಅವರು ತಮ್ಮ ಒಂದು ವಾಹನದ ಆ, ವ್ಯ- ವ್ಯವಸ್ಥೆಯನ್ನು ಕೈ ಬಿಟ್ಟು ಅದರ ಜೊತೆಗೆ ಈ ವ್ಯವಸ್ಥೆ ಜೊತೆಗೆ ಜೊತೆಯಾಗಿದ್ದಾರೆ. ಅವರಿಗೆ ಮತ್ತು ನಮ್ಮ ತಂಡಕ್ಕೆ ದೊಡ್ಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.